ದಿನದಿಂದ ದಿನಕ್ಕೆ ಸಾಮಾಜಿಕ ಜಾಲತಾಣಗಳ ದುರುಪಯೋಗಗಳು ಹೆಚ್ಚುತ್ತಿದ್ದು, ಇದರ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸಲಾಗುವುದು ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಸುಮನ್ ಪೆನ್ನೇಕರ್ ಎಚ್ಚರಿಸಿದ್ದಾರೆ. ಸೋಮವಾರ ತಾಲೂಕಿನ ಅರ್ಬನ್ ಬ್ಯಾಂಕ್ ಹಾಲ್ನಲ್ಲಿ ನಡೆದ ಜನಸಂಪರ್ಕ ಸಭೆಯಲ್ಲಿ ಮಾತನಾಡಿದರು. ಸಾಮಾಜಿಕ ಜಾಲತಾಣಗಳಲ್ಲಿ ಸಂದೇಶಗಳನ್ನು ಹರಿಬಿಡುವ ಮುನ್ನ ಅದನ್ನ ದೃಢೀಕರಿಸಿಕೊಳ್ಳಬೇಕು. ಊಹಾಪೋಹಗಳನ್ನು ಹರಿಬಿಡುವುದರಿಂದ ಸಮಾಜದ ಸಾಮರಸ್ಯ ಹದಗೆಡುತ್ತದೆ.
ನಾವು ಪೊಲೀಸ್ ಇಲಾಖೆಯಿಂದ ನಾವು ಕೇಳ್ಕೊಳ್ಳೋದೇನಂತಂದ್ರೆ, ಯಾವುದೇ ವಿಷಯನ ಅನ್ವೆರಿಫೈಡ್ ಊಹಾಪೋಹ ಇರೋವಂಥದನ್ನ ನಮ್ಗೆ ಗೊತ್ತಿದೆ, ಸೋಷಿಯಲ್ ಮೀಡಿಯಾ ಅದು ಒಳ್ಳೆಯದಕ್ಕೂ ಯೂಸ್ ಆಗುತ್ತೆ, ಕೆಟ್ಟದಕ್ಕೂ ಯೂಸ್ ಆಗುತ್ತೆ ಅನ್ನೋ ಊಹೆಗಳನ್ನ ಪೋಸ್ಟ್ ಮಾಡಿದ್ರಿ ಅಂತಂದ್ರೆ ವಾತಾವರಣ ಪ್ರಕ್ಷುಬ್ಧ ಆಗ್ತದೆ, ಅಶಾಂತಿ ನಿರ್ಮಾಣ ಆಗ್ತದೆ.
ಇತ್ತೀಚಿನ ದಿನಗಳಲ್ಲಿ ಬೇರೆ ಬೇರೆ ಹೆಸರಿನಲ್ಲಿ ಫೇಸ್ಬುಕ್ ಖಾತೆಗಳನ್ನು ತೆರೆದು ಸಂದೇಶಗಳನ್ನು ಕಳುಹಿಸಲಾಗುತ್ತಿದ್ದು, ಇದರಿಂದ ಇತರರಿಗೆ ತೊಂದರೆಯಾಗುತ್ತಿದೆ.
ಸೋಷಿಯಲ್ ಮೀಡಿಯಾ ಕೆಲವೆಲ್ಲ ಫೇಸ್ಬುಕ್ ವ್ಯಕ್ತಿಗಳು ಯಾರು ಅನ್ನೋದು ಗೊತ್ತಿರೋದಿಲ್ಲ, ಬೇರೆಯವರ ಹೆಸರಲ್ಲಿ ಅಥವಾ ಬೇರೆ ಇನ್ಯಾವುದೋ ಹೆಸರಲ್ಲಿ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡಿ ಪೋಸ್ಟ್ ಮಾಡುವಂಥದ್ದು ಹೆಚ್ಚು ಪ್ರವೃತ್ತಿ ನಾವು ಕಾಣ್ತಾ ಇದ್ದೇವೆ.
ಸಾಮಾಜಿಕ ಜಾಲತಾಣಗಳಲ್ಲಿ ಕುಕೃತ್ಯ ಎಸಗುವವರ ಬಗ್ಗೆ ಸಾರ್ವಜನಿಕರು ಪೊಲೀಸರೊಂದಿಗೆ ಮಾಹಿತಿ ವಿನಿಮಯ ಮಾಡಿಕೊಳ್ಳಬಹುದು. ಇದರಿಂದ ಆರೋಪಿಗಳ ವಿರುದ್ಧ ಕ್ರಮ ಕೈಗೊಳ್ಳುವುದು ಸುಲಭವಾಗುತ್ತದೆ ಎಂದು ತಿಳಿಸಿದರು.
ಅದು ಬಿಟ್ಟು ವೆರಿಫೈ ಮಾಡಿ ಅಥವಾ ಅದನ್ನ ಅಟೆಂಡ್ ಮಾಡಲಿಕ್ಕೆ ಒಂದು ಇಲಾಖೆ ಅನ್ನೋದಿದೆ, ಅವರ ಗಮನಕ್ಕೆ ತಂದು ಬಿಟ್ರೆ ಇಮಿಡಿಯೇಟ್ ಆಗಿ ನಾವು ಅಲ್ಲಿ ಹೋದ್ವಿ ಅಂತಂದ್ರೆ ನಿಜಾಂಶ ಏನಿದೆ ಅನ್ನುವಂಥದ್ದನ್ನ ನಾವೇ ವೆರಿಫೈ ಮಾಡಿ ಜನರಿಗೆ ಮಾಹಿತಿ ಕೊಡುವಂಥದ್ದು ಮಾಡ್ತೇವೆ. ಸೋಷಿಯಲ್ ಮೀಡಿಯಾನ ಅಚ್ಚುಕಟ್ಟಾಗಿ ಯಾವ ಕಾರಣಕ್ಕೆ ಬಳಸಬೇಕು ಅಷ್ಟಕ್ಕೆ ಮಾತ್ರ ಬಳಸುವಂಥದ್ದು ಮಾಡಿ ಅಂತ ಯಾರಾದರೂ ವಾತಾವರಣನ ಹಾಳು ಮಾಡುವಂತ ಪೋಸ್ಟ್ಗಳನ್ನ ಮಾಡ್ತಾ ಇದ್ರೆ ಅದನ್ನೂ ಕೂಡ ನಮ್ಮ ಗಮನಕ್ಕೆ ತಗೊಂಡು ಬನ್ನಿ.
ಮಟ್ಕಾ ಜೂಜಾಟಗಳ ತಡೆಗೂ ಪ್ರಯತ್ನ ನಡೆದಿದ್ದು, ಭಟ್ಕಳದಲ್ಲಿ ಮುಂದಿನ ಒಂದು ತಿಂಗಳ ಒಳಗೆ ಪೊಲೀಸ್ ಇಲಾಖೆಯ ಕ್ರಮದ ಪರಿಣಾಮಗಳನ್ನು ನಿರೀಕ್ಷಿಸಬಹುದು.
ನಾನಿವತ್ತು ಸ್ಟ್ರಾಂಗ್ ಆಗಿ ಈ ಒಂದು ವಿಷಯನ ನಮ್ಮ ಅಧಿಕಾರಿಗಳಿಗೆ ಕನ್ಸರ್ನ್ಡ್ ಮೂರು ಠಾಣೆ, ಭಟ್ಕಲ್ ಟೌನ್ ಇರ್ಬೋದು, ರೂರಲ್ ಇರ್ಬೋದು, ಮುರುಡೇಶ್ವರ, ಮೂರು ಅಧಿಕಾರಿಗಳು ಇಲ್ಲಿದ್ದಾರೆ. ನಮಗೆ ಈ ಒಂದು ವಿಷಯದ ಬಗ್ಗೆ ಸ್ಟ್ರಾಂಗ್ ಆಗಿ ಸ್ಟರ್ನ್ ಆಗಿ ಆಕ್ಷನ್ ತಗೊಳ್ಳುವಂತದ್ದು, ಮಟ್ಕ ಇರ್ಬೋದು, ಜೂಜಾಟ ಇರ್ಬೋದು, ಹಾಗೆ ಬೇರೆ ಏನು ಮದ್ಯ ಮಾರಾಟ ಮಾಡ್ತಾ ಇದ್ದಾರೆ ಚಿಕ್ಕ ಪುಟ್ಟ ಅಂಗಡಿಗಳಲ್ಲಿ ಅನ್ನುವಂಥದ್ದು.
ಭಟ್ಕಳ ಟ್ರಾಫಿಕ್ ವ್ಯವಸ್ಥೆ, ಒನ್ ವೇ ಅಗತ್ಯತೆಗೆ ಸಂಬಂಧಪಟ್ಟಂತೆ ಪುರಸಭೆ, ಅಂಗಡಿಕಾರರೊಂದಿಗೆ ಚರ್ಚಿಸಿ ಯೋಜನೆಯನ್ನ ರೂಪಿಸುತ್ತೇವೆ. ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಮುಂದಿನ ಕ್ರಮ ಜರುಗಿಸುವುದಾಗಿ ಭರವಸೆ ನೀಡಿದರು.
ಟೂ ವೀಲರ್ ಪಾರ್ಕಿಂಗ್ ಎಲ್ಲಿ, ಫೋರ್ ವೀಲರ್ ಪಾರ್ಕಿಂಗ್ ಎಲ್ಲಿ, ಎಲ್ಲಿ ಒನ್ ವೇ ಅಗತ್ಯತೆ ಇದೆ, ಎಲ್ಲಿ ನೋ ಎಂಟ್ರಿ ಕೊಟ್ಕೊಳ್ಬೇಕು, ಅದೆಲ್ಲನೂ ಡೀಟೇಲ್ ಆಗಿ I think ನಮಗೆ ಮತ್ತೆ ಪುರಸಭೆದೆ ಹಾಗೂ ಇತರ ಮಾರ್ಕೆಟ್ ಅಲ್ಲಿ ಸ್ಟೇಕ್ ಹೋಲ್ಡರ್ಸ್ ಬರ್ತಾರೆ, ನಮಗೆ ಅಂಗಡಿ ಮುಗ್ಗಟ್ಟುಗಳು ಬರ್ತದೆ, ಅವರೆಲ್ಲರ ಜೊತೆಗೆ ಚರ್ಚೆ ಮಾಡಿಕೊಂಡು ಒಂದು ಪ್ಲಾನ್ ಮಾಡಿ ನಮಗೆ DC ಅವ್ರಿಗೆ ನಾವು ಸಬ್ಮಿಟ್ ಮಾಡಿ ನೋಟಿಫೈ ಮಾಡಿಕೊಂಡು ಅದರ ಪ್ರಕಾರ ಇಂಪ್ಲಿಮೆಂಟ್ ಮಾಡ್ತೇವೆ ಅನ್ನುವಂಥದ್ದನ್ನ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಪ್ರಯತ್ನ ಪಡ್ತೇನೆ.
ಹೆಲ್ಮೆಟ್ ಇಲ್ಲದೆ ವಾಹನ ಓಡಿಸುವವರನ್ನ ತಡೆದು ಅವರ ಹಣದಲ್ಲಿಯೇ ಹೆಲ್ಮೆಟ್ ಖರೀದಿಸಿ ನೀಡುವುದರ ಬಗ್ಗೆ ಕಾನೂನಿನ ಅಂಶಗಳನ್ನು ಪರಿಶೀಲಿಸಿ ಮುಂದಡಿ ಇಡಲಾಗುವುದು.
ಅದನ್ನ ನಾವು ಮಾಡಬಹುದಾ ಅನ್ನುವಂಥದ್ದು ಎಕ್ಸ್ಪ್ಲೋರ್ ಮಾಡ್ತೇವೆ. ಅದೇನು ಹೆಲ್ಮೆಟ್ ಪರ್ಚೇಸ್ ಮಾಡ್ಲಿಕ್ಕೆ ಅವಕಾಶ ಮಾಡಿ ಅದೇ ದುಡ್ಡಿನಿಂದ ಅಂತ. It's a very welcome ಸಜೆಷನ್. ಅದನ್ನ ಮಾಡಬಹುದಾ ಅನ್ನುವಂಥದ್ದನ್ನ ನೋಡಿಬಿಟ್ಟು ನಾಳೆ ನಮಗೆ ಅದರಿಂದ ಬೇರೆ ರೀತಿಯಾದಂತಹ ಪೊಲೀಸ್ ಇಲಾಖೆಗೆ ಯಾವುದೇ ಒಂದು ಪೆಟ್ಟು ಮಾಡಿ ತೋರಿಸದೇ ಇರೋ ರೀತಿಯಲ್ಲಿ ಮಾಡ್ಲಿಕ್ಕೆ ಪ್ರಯತ್ನ ಪಡ್ಲಿಕ್ಕೆ 100% ನಾವು ಪ್ರಯತ್ನಿಸ್ತೇವೆ. ಯಾಕಂದ್ರೆ ಹೆಲ್ಮೆಟ್ ಇಲ್ಲದೆ ಓಡಾಡುವಂಥದ್ದು ನಮಗೆ ಏನೋ ಅದರಿಂದ ಆಗೋದಲ್ಲ, ಯಾರು ಓಡಾಡ್ತಾ ಇದ್ದಾರೆ ಅವ್ರಿಗೆ ಅದರಿಂದ ಸಮಸ್ಯೆ ತಪ್ಪಿದ್ದಲ್ಲ.
ನಿಯಮ ಮೀರಿ ಸಂಚರಿಸುವ ಶಾಲಾ ಮಕ್ಕಳ ವಾಹನ, ರಸ್ತೆಯ ಮೇಲೆ ಮೀನು, ಮಲಿನ ನೀರು ಚೆಲ್ಲುತ್ತಾ ಮುಂದೆ ಸಾಗುವ ಇತರೆ ವಾಹನಗಳ ಕಡೆಗೂ ಲಕ್ಷ್ಯ ವಹಿಸಲಾಗುವುದು. ಮೊಬೈಲ್ ಫೋನ್ನಲ್ಲಿ ಮಾತನಾಡುತ್ತಾ ಹಾಗೂ ಮಿತಿ ಮೀರಿ ಶಬ್ದ ಮಾಲಿನ್ಯ ಮಾಡುತ್ತಾ ವಾಹನ ಓಡಿಸುವವರ ಮೇಲೆ ನಿಗಾ ವಹಿಸಲಾಗುವುದು.
ಟ್ರಾಫಿಕ್ ಅಂದ್ರೆ ಕೆಲವು ಕಡೆ ನೀವು ಹೇಳಿದ್ರಿ ಪಾರ್ಕಿಂಗ್, ಅಲ್ಲಲ್ಲಿ ಹೆವಿ ವೆಹಿಕಲ್ಸ್ ಮಾರ್ಕೆಟ್ ಅಲ್ಲಿ ಪಾರ್ಕ್ ಮಾಡ್ತಾರೆ, ಕೆಲವೆಲ್ಲ ಮೀನಿಂದು ಇದನ್ನ ನೀರು ಬೀಳಿಸ್ಕೊಂಡು ಟೌನ್ ಅಲ್ಲಿ ಎಲ್ಲ ಹೋಗ್ತದೆ, ವೆಹಿಕಲ್ಸ್ ರ್ಯಾಶ್ ಆಗಿ ಹೋಗ್ತಾರೆ, ಟೂ ವೀಲರ್ಸ್ ಹಾರ್ನ್ ಮಾಡ್ತಾರೆ, ಮತ್ತೊಂದು ಗ್ಲೇರಿಂಗ್ ಲೈಟ್ಗಳನ್ನ ಹೆಡ್ ಲೈಟ್ಗಳನ್ನ ಹಾಕೊಂಡು ಹೋಗ್ತಾರೆ, ಸೈಲೆನ್ಸರ್ ತೆಗೆದಿರ್ತಾರೆ, ಲೈಸೆನ್ಸ್ ಇಲ್ಲದೆ ಮೈನರ್ ಮಕ್ಕಳು ರೈಡ್ ಮಾಡ್ತಾರೆ, ಇದೇ ಮುಂತಾದ ವಿಷಯಗಳನ್ನ ನೀವು ಚರ್ಚೆ ಮಾಡಿದ್ದೀರಾ.
ಗೋಕಳ್ಳತನ, ಗೋಹತ್ಯೆಗೆ ಸಂಬಂಧಿಸಿದಂತೆ ಕಾನೂನು ಪಾಲನೆಗೆ ಹೆಚ್ಚಿನ ಒತ್ತನ್ನ ನೀಡಲಾಗುವುದು ಎಂದು ಭರವಸೆ ನೀಡಿದರು. ಅಡಿಷನಲ್ ಎಸ್ಪಿ ಬದ್ರಿನಾಥ ಜನರ ಅಹವಾಲುಗಳನ್ನು ಪಟ್ಟಿ ಮಾಡಿಕೊಂಡು ಹಂತ ಹಂತವಾಗಿ ಸಮಸ್ಯೆಗೆ ಪರಿಹಾರ ದೊರಕಿಸಲಾಗುವುದು ಎಂದು ತಿಳಿಸಿದರು.
ಅವ್ರು ಏನ್ ಹೇಳ್ತಾರೆ ಸ್ವಲ್ಪ ಅದರ ಬಗ್ಗೆ ಗಮನ ಕೊಡಿ, ನಮ್ಮ ಜೊತೆಗೆ ಕೋಆಪರೇಟ್ ಮಾಡಿ, ಪ್ರತಿಯೊಂದನ್ನು ನಾವು ಗಮನ ಕೊಡ್ಲಿಕ್ಕೆ ನಾವು ನಮ್ಮಲ್ಲಿ ಆ ಒಂದು ರೆಸ್ಪಾನ್ಸಿಬಿಲಿಟಿ ನಾವು ತಗೊಳ್ತೇವೆ.
Bhatkal DYSP KU Belliyappa, CPI Diwakar ಉಪಸ್ಥಿತರಿದ್ದರು. ದಾಂಡೇಲಿಯ ರಸ್ತೆಗಳಲ್ಲಿ ಓಡಾಡುವಾಗ ಮಾಸ್ಕ್ ಧರಿಸುವುದು ಕಡ್ಡಾಯ. ಹಾಗೆಂದು ಇದು ಕೊರೋನಾ ಕಾರಣಕ್ಕಂತೂ ಅಲ್ಲ, ಸರ್ಕಾರದ ಅಥವಾ ಇಲಾಖೆಯ ಸುತ್ತೋಲೆಯೂ ಅಲ್ಲವೇ ಅಲ್ಲ. ನಾಗರಿಕರು ಸ್ವಯಂ ಪ್ರೇರಿತರಾಗಿ ತಮಗೆ ತಾವೇ ಹಾಕಿಕೊಂಡಿರುವ ಒಂದು ಅಲಿಖಿತ ಆದೇಶ. ಅದರ ಕುರಿತು ಇಲ್ಲಿದೆ ಒಂದು ವರದಿ. ದಾಂಡೇಲಿಯ ಮುಖ್ಯ ರಸ್ತೆಗಳ ಅವ್ಯವಸ್ಥೆಯ ಗೋಳು ಹೇಳತೀರದ್ದಾಗಿದೆ. ರಸ್ತೆಗಳ ಸ್ಥಿತಿಯೇ ಅಷ್ಟೊಂದು ನರಕಯಾತನೆಯಾಗುವಂತಾಗಿದ್ದು ಎಲ್ಲೆಂದರಲ್ಲಿ ಧೂಳೋ ಧೂಳು. ಅದೆಷ್ಟರ ಮಟ್ಟಿಗೆಂದ್ರೆ ಮುಕ್ತವಾಗಿ ರಸ್ತೆಯಲ್ಲಿ ಕಾಲ್ನಡಿಗೆಯಲ್ಲಿ ಸಂಚರಿಸಲಾಗದಷ್ಟು, ವಾಹನದ ಮೇಲೂ ಓಡಾಡಲಾಗದಷ್ಟು. ದಾಂಡೇಲಿಯ ಬಹುತೇಕ ಕಡೆಗಳಲ್ಲಿ ಒಳಚರಂಡಿ ಕಾಮಗಾರಿ ನಡೆಯುತ್ತಿದೆ. ಮುಖ್ಯ ರಸ್ತೆಯಿಂದ ಹಿಡಿದು ಒಳ ರಸ್ತೆಗಳನ್ನು ಕೂಡ ಅಗೆಯಲಾಗಿದೆ. ಒಳಚರಂಡಿ ಕಾಮಗಾರಿಯ ಪೈಪ್ಲೈನ್ ಕೆಲಸ ಮುಗಿದಿದ್ರೂ ಕೂಡ ರಸ್ತೆ ಅಗೆದಿರುವುದರಿಂದ ಧೂಳು ತುಂಬಿಕೊಂಡಿದೆ. ಮಳೆ ಬಂದಾಗ ಕೆಸರುಗುಂಡಿಯಾಗುತ್ತದೆ, ಬಿಸಿಲು ಬಂದ್ರೆ ಅದು ಧೂಳಾಗಿ ಹಾರುತ್ತದೆ. ಇನ್ನು ದಾಂಡೇಲಿಯ ಮುಖ್ಯ ರಸ್ತೆಯಾಗಿರುವ ಜೆಎನ್ ರಸ್ತೆಯ ಸ್ಥಿತಿಯಂತೂ ಹೇಳತೀರದ್ದು. ಈ ರಸ್ತೆಯಲ್ಲಿ ಒಳಚರಂಡಿ ಕಾಮಗಾರಿಗಾಗಿ ಪೈಪ್ಲೈನ್ ಅಳವಡಿಸುವ ಕಾರಣಕ್ಕೆ ರಸ್ತೆಯನ್ನ ಅಗೆಯಲಾಗಿತ್ತು. ಜೊತೆಗೆ ಇಲ್ಲಿ ಹಿಂದೆ ಹಾಕಿದ ಡಾಂಬರ್ ಕೂಡ ಸಂಪೂರ್ಣವಾಗಿ ಕಿತ್ತು ಹೋಗಿತ್ತು. ಮೇ ತಿಂಗಳಲ್ಲೇ ಈ ದುರವಸ್ಥೆ ಇದ್ದ ಹಿನ್ನೆಲೆಯಲ್ಲಿ ಜನರ ಒತ್ತಾಯದಂತೆ ಶಾಸಕ ಆರ್ವಿ ದೇಶಪಾಂಡೆಯವರು ಈ ರಸ್ತೆಗೆ ತುರ್ತಾಗಿ ಡಾಂಬರು ಹಾಕಿಸುವ ಕೆಲಸವನ್ನ ಒಳಚರಂಡಿ ಕಾಮಗಾರಿ ನಿರ್ವಹಿಸುವ ಸುಪ್ರದ ಗುತ್ತಿಗೆ ಕಂಪನಿಯವರಿಂದಲೇ ಮಾಡಿಸಿದ್ರು.
ಅಂದು ತುರ್ತಾಗಿ ಮಾಡಿದ ಈ ಕಾರ್ಯ ಕಾಟಾಚಾರದ ಕಾರ್ಯ ಎಂಬಂತಾಗಿದೆ. ರಸ್ತೆಯ ತುಂಬೆಲ್ಲ ಡಾಂಬರು ಹರಳಿನ ರೂಪದಲ್ಲಿ ಎದ್ದು ಜನವಾಹನ ಸಂಚಾರಕ್ಕೆ ಅಡ್ಡಿಯುಂಟಾಗಿತ್ತು. ಮತ್ತೆ ಪುನಃ ನಾಗರಿಕರಿಂದಲೇ ಆಕ್ಷೇಪಗಳು ಬಂದ ತಕ್ಷಣ ನಗರಾಡಳಿತದ ನಿರ್ದೇಶನದ ಮೇರೆಗೆ ಸುಪ್ರದ ಗುತ್ತಿಗೆ ಕಂಪನಿಯವರು ರಸ್ತೆಯ ತುಂಬೆಲ್ಲ ಎದ್ದು ಬಂದಿದ್ದ ಕಡಿ ರೂಪದ ಡಾಂಬರನ್ನ ಗುಡಿಸಿ ತೆಗೆಯುವ ಕೆಲಸ ಮಾಡಿದ್ರು. ಆದ್ರೆ ಮತ್ತೆ ಮತ್ತೆ ಆ ಕಡಿ ಎದ್ದು ಈಗ ಇಡೀ ರಸ್ತೆ ಧೂಳುಮಯವಾಗಿದೆ. ಈ ರಸ್ತೆಯ ಅಕ್ಕಪಕ್ಕದಲ್ಲಿರುವ ಎಲ್ಲಾ ವ್ಯಾಪಾರಿ ಮಳಿಗೆಗಳ ಒಳಗೆ ಧೂಳು ತುಂಬಿಕೊಳ್ಳುತ್ತಿದ್ದು, ಈ ರಸ್ತೆ ಮೇಲೆ ಓಡಾಡುವ ಹಾಗೂ ವಾಹನ ಚಲಾಯಿಸುವವರು ಮುಖಕ್ಕೆ ಕಡ್ಡಾಯವಾಗಿ ಮಾಸ್ಕ್ ಧರಿಸುವಂತಹ ಸ್ಥಿತಿ ಬಂದಿದೆ. ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಸಚಿವ ಮುರುಗೇಶ್ ನಿರಾಣಿ ಪತ್ನಿ ಕಮಲಾ ನಿರಾಣಿ ಗೋಕರ್ಣ ಪುರಾಣ ಪ್ರಸಿದ್ಧ ಮಹಾಬಲೇಶ್ವರ ದೇವಾಲಯಕ್ಕೆ ಸೋಮವಾರ ಸಂಜೆ ಭೇಟಿ ನೀಡಿದರು. ಗೋಕರ್ಣ ಮಹಾಬಲೇಶ್ವರ ದೇವರ ಆತ್ಮಲಿಂಗ ದರ್ಶನ ಪಡೆದ ಪತ್ನಿ ಮತ್ತು ಪುತ್ರ ಮತ್ತಿತರ ಕುಟುಂಬ ಸದಸ್ಯರೊಂದಿಗೆ ಆಗಮಿಸಿದ್ರು. ಮಂದಿರದ ಮೇಲುಸ್ತುವಾರಿ ಸಮಿತಿ ಸದಸ್ಯರಾದ ವೇದಮೂರ್ತಿ ಮಹಾಬಲ ಉಪಾಧ್ಯ, ವೇದಮೂರ್ತಿ ಪರಮೇಶ್ವರ್ ಮಾರ್ಕಾಂಡೆ ಪೂಜಾ ಕೈಂಕರ್ಯವನ್ನ ನೆರವೇರಿಸಿ ಮಂದಿರದ ವತಿಯಿಂದ ಗೌರವಿಸಿದ್ರು.
ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridalaya, Kajubag, Karwar.